Bangle Bangari, bangle ಬಂಗಾರಿ. ಎಲ್ರಿಗೂ ನಮಸ್ಕಾರ. ಎಲ್ಲಿ ನೋಡಿದ್ರು ಬ್ಯಾಂಗಲ್ ಬಂಗಾರಿ ಸಾಂಗೇ ಟ್ರೆಂಡಿಂಗ್ ಅದ ರೀ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಎಲ್ಲಿ ಹೋದರೂ ಬ್ಯಾಂಗಲ್ ಬಂಗಾರಿ ರೀಲ್ಸೇ ಬರುತ್ತೆ. ಇದೊಂದು ಖುಷಿಯಾದ ವಿಷಯ. ಯಾಕಪ್ಪ ಅಂದ್ರೆ ನಮ್ಮ ಕನ್ನಡದ ಸಾಂಗ್ ಈ ಮಟ್ಟಿಗೆ ಹಿಟ್ ಆತ ಅಂತ ಅಂದ್ಕೊಂಡಿದ್ದಲ್ಲ, ಅದು ಯುವರಾಜ್ ಕುಮಾರ್ ಸರ್ದು ಎಕ್ಕ ಮೂವಿದ ಸಾಂಗ್ ರೀ. 2025ದು ನಂಬರ್ 1 ಸಾಂಗ್ ಅನ್ಬೋದು ರೀ ಈ ಸಾಂಗಿಗೆ. ಈ ಇಯರ್ದು ಬೆಸ್ಟ್ ಸಾಂಗ್ ರೀ. ಯಾಕಪ್ಪ ಅಂದ್ರೆ ಆ ಲೆವೆಲಿಗೆ ಹಿಟ್ ಐತ್ರಿ ಇದು ಸಾಂಗ್ ಅಂತೂ. ಎಕ್ಕ ಮೂವಿ ಹಿಟ್ ಆಗ್ಲಿಕ್ಕೆ ಇದೊಂದು ಪ್ಲಸ್ ರೀ, ಸಾಂಗ್ ಹಿಟ್ ಆಗಿದ್ದು. ಆ ಮೂವಿ ಕ್ರೇಜ್ ಬರಲಿಕ್ಕೆ ಇದೊಂದು ಸಾಂಗ್ ಹಿಟ್ ಆಗಿದ್ದು ಕಾರಣ ರೀ. ಹಾಗೆ ಆ ಮೂವಿ ಕೂಡ ತುಂಬ ಚೆನ್ನಾಗಿದೆ. ಎಲ್ಲರೂ ತಪ್ಪದೆ ಥಿಯೇಟ್ರಿಗೆ ಹೋಗಿ ನೋಡಿ, ಮೂವಿಗೆ ಸಪೋರ್ಟ್ ಮಾಡಿ. ಹೀಗೆ ಎಲ್ಲ ಕನ್ನಡ ಸಿನಿಮಾಗಳಿಗೂ ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ ಜೂನಿಯರ್ ಮೂವಿನೂ ರಿಲೀಸ್ ಆಗಿದೆ ರೀ. ಅದು ರವಿಚಂದ್ರನ್ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಅದು ತಪ್ಪದೆ ಹೋಗಿ ಥಿಯೇಟ್ರಿಗೆ ನೋಡಿ ಮೂವಿ, ಅದು ಕೂಡ ತುಂಬ ಚೆನ್ನಾಗಿದೆ. ಬ್ಯಾಂಗಲ್ ಬಂಗಾರಿ ಸಾಂಗ್ ಯಾರಿಗೆ ಎಲ್ಲ ಇಷ್ಟ ಆಗಿದೆ, ಅವ್ರು ತಪ್ಪದೆ ಈ ವಿಡಿಯೋ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಜೈ ಅಪ್ಪು ಬಾಸ್, ಜೈ ಯುವರಾಜ್ ಕುಮಾರ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.